ವಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಮುಸ್ಲಿಂ ಸಮಾಜದಿಂದ ಬೃಹತ್ ಪ್ರತಿಭಟನೆ ವಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಎಳುಕಲ್ ನಗರದಲ್ಲಿ ಮುಸ್ಲಿಂ ಸಮಾಜದ ವತಿಯಿಂದ ಮಂಗಳವಾರದಂದು ಬೃಹತ್ ಪ್ರತಿಭಟನೆ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಉಸ್ಮಾನ್ ಗನಿ ಹುಮಾಬಾದ್ ನೇತೃತ್ವದಲ್ಲಿ ಹಾಗೂ ಹಲವಾರು ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು ನಗರದ ಬಸವೇಶ್ವರ ವೃತ್ತದಿಂದ ಪ್ರಾರಂಭವಾದ ಪ್ರತಿಭಟನೆ ಬಸ್ ಸ್ಟ್ಯಾಂಡ್ ಹಾಗೂ ಎಸ್ಆರ್ ಕಂಠಿ ವೃತ್ತ ಮಾರ್ಗವಾಗಿ ತಾಲೂಕು ಆಡಳಿತ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ತಲುಪಿ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸಮಸ್ತ ಮುಸ್ಲಿಂ ಬಾಂಧವರು ಪ್ರತಿಭಟನೆಯಲ್ಲಿ पागंद ದೇಶದ ನಾಗರಿಕ ನಾವುಗಳು ಸಂಸತ್ತಿನಲ್ಲಿ ಇತ್ತೀಚೆಗೆ ಮಫ್ ತಿದ್ದುಪಡಿ ಕಾಯ್ದೆ ಅನ್ನೋದನ್ನ ರಚನೆ ಮಾಡಿದ್ದಾರೆ ಈ ಒಂದು ಬಿಲ್ ಈ ಒಂದು ಆಕ್ಟ್ ಅನ್ನು ಈ ಒಂದು ಕಾಯ್ದೆಯನ್ನು ಈ ದೇಶದ ಸರ್ವ ಬಂಧುಗಳು ಬಹಳ ವಿಶೇಷವಾಗಿ ಯಾರೆಲ್ಲ ಸಂವಿಧಾನದ ಮೇಲೆ ನಂಬಿಕೆ ಇಟ್ಕೊಂಡಿದ್ದೇವೆ ಯಾರೆಲ್ಲ ಸಂವಿಧಾನವನ್ನು ಒಪ್ಪಿದ್ದೇವೆ ಆದರೆಲ್ಲರೂ ಕೂಡ ಈ ಒಂದು ಕಾನೂನನ್ನು ವಿರೋಧಿಸುತ್ತೇವೆ ಯಾಕೆ ಅಂತ ಹೇಳಿದ್ರೆ ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ ಅವರು ಎಲ್ಲರಿಗೂ ಕೂಡ ಈ ನೆಲದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಮಾನವಾದಂತಹ ಅನ್ನೋದು ಘೋಷಣೆ ಮಾಡಿದ್ದಾರೆ ಹಾಗಾಗಿ ಸಂವಿಧಾನದ ಆರ್ಟಿಕಲ್ ನಂಬರ್ ಹದಿನಾಲ್ಕು ಹದಿನೈದರಿಂದ ಹಿಡಿದು ಸಂವಿಧಾನದ ಇಪ್ಪತ್ತಾರು ಇಪ್ಪತ್ತೇಳನ ಆರ್ಟಿಕಲ್ ಏನಂತ ಹೇಳಿದ್ರೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೆಲದ ಎಲ್ಲ ಬಂಧುಗಳನ್ನು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಆದರೆ ಬಿಜೆಪಿ ಸರ್ಕಾರ ಅದರಲ್ಲಿ ಬಹಳ ವಿಶೇಷವಾಗಿ ಮುಸ್ಲಿಮರನ್ನು ಒಂದು ರಾಜಕೀಯ ದ್ವೇಷವನ್ನು ಇಟ್ಕೊಂಡು ಅವರು ಈ ಒಂದು ಕಾನೂನು ತಂದಿದ್ದಾರೆ ಹಾಗಾಗಿ ಈ ಒಂದು ಕಾನೂನನ್ನು ಕೇವಲ ಮುಸ್ಲಿಮರು ಮಾತ್ರ ಅಲ್ಲ ಯಾರೆಲ್ಲ ಸಂವಿಧಾನ ಒಪ್ಪಿದ್ದಾರೆ ಅವರೆಲ್ಲರೂ ಕೂಡ ವಿರೋಧಿಸಬೇಕಂತ ಹೇಳಿ ಇದ್ದಾರೆ ಅಂತ ಹೇಳಿದ್ರೆ ಈ ಒಂದು ಕಾನೂನು ಇರ್ತಕ್ಕಂಥದ್ದು ಒಂದು ಸಮುದಾಯವನ್ನು ನಿರ್ದಿಷ್ಟವಾಗಿ ಗುರಿ ಹಾಯಕೊಂಡು ಮಾಡಿರ್ತಕ್ಕಂಥ ಕಾನೂನಲ್ಲ ಇದು ಬಿಜೆಪಿಯವರ ನೀವು ಎಲ್ಲ ಕಾನೂನುಗಳನ್ನು ನೋಡಿ ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ ಇತ್ತೀಚೆಗೆ ಕೂಡ ರೈತರ ಒಂದು ಕಾನೂನನ್ನು ಇದೇ ಬಿಜೆಪಿ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ತಂದಿತ್ತು ಆಗ ಈ ನೆಲದ ರೈತರ ಮಕ್ಕಳಾದಂತ ಎಲ್ಲ ಬಂಧುಗಳು ರೈತ ಬಾಂಧವರು ಜೈಲಿಯಲ್ಲಿ ಸುಮಾರು ದಿನಗಳ ಕಾಲ ಹೋರಾಟದ ಪ್ರತಿಫಲವಾಗಿ ಆ ಕಾನೂನನ್ನು ಅವರು ಸಂವಿಧಾನದಿಂದ ಮಣ್ಣಿನಡಿ ಅದನ್ನು ವಾಪಸ್ ಎದುಕೊಂಡ್ರು ನಾನು ಕೂಡ ಈಗ ಮತ್ತೆ ಅದೇ ರೂಪ ಅಲ್ಲಿವರೆಗೂ ಕೂಡ ನಾವು ನೋಡಾಟವನ್ನು ಮುಂದುವರಿಸುತ್ತೇವೆ ಖಂಡಿತವಾಗಿ ಕೂಡ ಇದು ಕೇವಲ ಮುಸ್ಲಿಮರ ಸಮಸ್ಯೆ ಅಲ್ಲ ಬಂಧುಗಳೇ ಇಲ್ಲಿ ಸೇರಿತಕ್ಕಂಥ ನಾವೆಲ್ಲರೂ ಕೂಡ ಒಂದು ಮಾತನ್ನು ಅರ್ಥ ಮಾಡ್ಕೋಬೇಕಾಗಿದೆ ಭಾರತದ ಸಂವಿಧಾನವನ್ನು ನಾವು ಯಾರೆಲ್ಲ ಒಪ್ಪೇವೆಯೋ ಅವರು ಕಡಾಕಂಠಿತವಾಗಿ ಹೇಳ್ತಾ ಇದ್ದಾರೆ ನಾವು ಬಂದಿರೋ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೋಸ್ಕರ ಅರಿತುಕೊಂಡು ಈ ಒಂದು ಸಂವಿಧಾನ ವಿರೋಧಿ ಈ ಸರ್ಕಾರದ ಒಂದು ಕಾನೂನನ್ನು ತಂದಿದ್ದಾರೆ ಆ ಒಂದು ಕಾನೂನು ವಿರೋಧಿಸಬೇಕು ಅದರ ಮುಂಚಿತವಾಗಿ ನಾನು ಕೆಲವೇ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇರೋದೇನಂತ ಹೇಳಿದ್ರೆ ಈ ಒಂದು ಕಾನೂನನ್ನು ಯಾಕೆ ನಾವು ಅಂತ ಹೇಳಿದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಕ್ಕಂಥದ್ದು ಏನೋದು ಒಂದು ಕಾನೂನನ್ನು ಅವರು ತಿದ್ದುಪಡಿ ಮಾಡಿದ್ದಾರೆ ಅದರಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಅದೇನಾದ್ರೂ ದಾನ ಮಾಡಿ ಹೇಳಿದ್ರೆ ಅವನು ಐದು ವರ್ಷ ಮುಸ್ಲಿಂ ಆಗಿರ್ಬೇಕಂತೆ ಅಂದ್ರೆ ಒಬ್ಬ ವ್ಯಕ್ತಿ ದಾನವನ್ನು ಕೊಡಬೇಕಾದ್ರೆ ಅವನು ಐದು ವರ್ಷ ಮುಸ್ಲಿಂ ಅಂತೇಳಿ ಅವನನ್ನು ಗುರುತಿಸ್ಬೋರು ಯಾರು ಹಾಗಾಗಿ ಪ್ರಾಕ್ಟೀಸಿಂಗ್ ಮುಸ್ಲಿಂ ಅಂತ ಹೇಳಿ ಕರಿತೇವೆ ಅಂದ್ರೆ ಒಬ್ಬ ವ್ಯಕ್ತಿ ಮುಸ್ಲಿಂ ಆದ ಮಾತ್ರಕ್ಕೆ ಅವನು ವಾಫ್ಗೆ ಕೊಡ್ಬೇಕಂತ ಹೇಳಿದ್ರೆ ಅನ್ಯಾಯ ಇತ್ತೀಚೆಗೆ ಒಬ್ಬ ಸ್ನೇಹಿತನ ತಂದೆ ಯಾದಗಿರಿಯಲ್ಲಿ ಒಬ್ರು ತನ್ನ ಮನೆಯ ಪಕ್ಕದಲ್ಲಿ ಇರ್ತಕ್ಕಂಥ ಹಿಂದೂ ಸಹೋದರನಿಗೆ ಅವನ ಒಂದು ಅಹ್ ಇರ್ತಕ್ಕಂಥ ಜಾಗದಲ್ಲಿ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಹನುಮ ಒಂದು ದೇವಸ್ಥಾನಕ್ಕೆ ಹಾಕ್ಲಿಕ್ಕೋಸ್ಕರ ದಾನವನ್ನು ಮಾಡಿದ್ರು ಅಂದ್ರೆ ಈ ಬಹು ಒಬ್ಬ ಮುಸ್ಲಿಂ ಮುಸ್ಲಿಮೇತರರಿಗೆ ದಾನ ಮಾಡ್ತಾನೆ ಒಬ್ಬ ಮುಸ್ಲಿಮೇತರ ಮುಸ್ಲಿಮನಿಗೆ ದಾನ ಮಾಡ್ತಾನೆ ಇದು ನಾಡಿನ ಪರಂಪರೆ ಇದು ಬಸವಣ್ಣ ಅವರ ಪರಂಪರೆ ಇದು ಸೌಹಾರ್ದತೆಗೆ ವಿರುದ್ಧವಾದಂತದ್ದು ಜಾತ್ಯತೀತ ಮನೋಭಾವನೆಗೆ ವಿರುದ್ಧವಾದಂಥದ್ದು ಇಲ್ಲಿ ಇನ್ನೊಂದು ಬಹಳ ಸ್ಪಷ್ಟವಾಗಿ ಅವರು ತಿದ್ದುಪಡಿ ಏನಪ್ಪಾ ಅಂತಂದ್ರೆ ಇಲ್ಲಿ ಮುಸ್ಲಿಮೇತರನ್ನು ಕೂಡ ಇದರಲ್ಲಿ ಅವರು ಇಟ್ಟಿದ್ದಾರೆ ಈ ನೆಲದಲ್ಲಿ ನಮ್ಗೆಲ್ಲರಿಗೂ ಗೊತ್ತಿರತಕ್ಕಂತೆ ಒಂದು ಧಾರ್ಮಿಕ ಶಸ್ತ್ರ ಕೇಂದ್ರ ಅಂತಂದ್ರೆ ಅದನ್ನು ನಂಬುವಂತಕ್ಕಂತವ್ರು ಮಾತ್ರ ಅದರ ಒಂದು ಭಾಗವಾಗಿರ್ತಾರೆ ಇದೀಗ ಒಬ್ಬ ಮಸೀದಿಯ ಕಮಿಟಿಯಲ್ಲಿ ಮುಸ್ಲಿಮೇತನ ಇರ್ಬೇಕಂತ ಹೇಳಿದ್ರೆ ಇದು ಅದು ಒಂದು ರೀತಿಯಲ್ಲಿ ಏನಾಗತ್ತಪ್ಪ ಅಂತಂದ್ರೆ ಒಪ್ಪದೇ ಇರತಕ್ಕಂಥ ಸಂದರ್ಭದಲ್ಲಿ ಅವನ ಭಾಗವಾಗಿರ್ಲಿಕ್ಕೆ ಆಗೋದಿಲ್ಲ ಅದೇ ರೀತಿಯಲ್ಲಿ ಮುಸ್ಲಿಮರ ಈ ಒಂದು ವಸ್ತು ಏನಿದೆ ಆ ಒಂದು ಕಮಿಟಿಯಲ್ಲಿ ಅವರು ಮುಸ್ಲಿಮ್ ಹೆಸರನ್ನು ಸೇರಿಸಬೇಕಂತ ಹೇಳಿ ಇದರಲ್ಲಿ ಹುನ್ನಾರ ಹೇಳ್ತಾ ಇದ್ದಾರೆ ಅದು ಕೇವಲ ಮುಸ್ಲಿಂ ಹೆಸರು ಸೇರಿಸುವುದಲ್ಲ ಅದರಲ್ಲಿ ಸರ್ಕಾರದ ಒಂದು ಸಹಭಾಗಿತ್ವವನ್ನು ಪಡೆದುಕೊಳ್ಳಿಕ್ಕಾಗಿ ಅವರು ಮಾಡ್ತಾ ಇದ್ದಾರೆ ಹಾಗಾಗಿ ಈ ಒಂದು ಆಸ್ತಿಯನ್ನು ಕಬಳಿಸ್ಕೋಸ್ಕರ ಇವೆಲ್ಲ ಗೊತ್ತಿರತಕ್ಕಂತೆ ಬಿಜೆಪಿ ಸರ್ಕಾರ ಬಂದ ಮೇಲೆ ಈ ದೇಶದ ಬಹುತೇಕ ಸಾರ್ವಜನಿಕ ಆಸ್ತಿಗಳು ಅದು ಏರ್ಪೋರ್ಟ್ ಆಗಿರಬಹುದು ಅದು ರೈಲ್ವೆ ನಿಲ್ದಾಣಗಳಾಗಿರಬಹುದು ಎಲ್ಲವನ್ನು ಕೂಡ ಅವರು ಅದು ಖಾಸಗೀಕರಣಕ್ಕೂ ಅವರಿಗೆ ಕೊಡ್ತಾ ಇದ್ದಾರೆ ಹಾಗಾಗಿ ಈ ಒಂದು ವಸ್ತು ಈ ಒಂದು ಹೊಸ ಆಕ್ಟ್ ಕೂಡ ಇದನ್ನು ತರುವ ಮೂಲಕ ಎಲ್ಲ ಜಾಗವನ್ನು ಅವರು ಇಲ್ಲಿನ ಬಂಡವಾಳ ಶಾಲೆಗಳಿಗೆ ಹೇಳಿ ಮಾಡ್ತಾ ಇದ್ದಾರೆ ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಕಾನೂನನ್ನು ವಿರೋಧಿಸ್ತೇವೆ ಎಲ್ಲಿವರೆಗೂ ಅಂತಂದ್ರೆ ಈ ಕಾನೂನು ಹಿಂಪಡೆವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನು ಮುಂದುವರಿಸುತ್ತೇವೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ನಾನು ಮಾತನ್ನು ಮುಚ್ಚುತ್ತೇನೆ ಎಲ್ಲರಿಗೂ ಧನ್ಯವಾದಗಳು ತಮಗೆಲ್ಲರಿಗೂ ಗೊತ್ತು ನಾವು ಇಲ್ಲಿ ಒಂದು ಕರಾಳ ಕಾನೂನು ಮಾಡಿದಾಗ ಅದನ್ನು ಖರೀದಿಸಕ್ಕಾಗಲಿ ಮಾರಾಟ ಮಾಡಲಿಕ್ಕಾಗಲಿ ಅವಕಾಶವೇ ಇಲ್ಲ ಈ ಒಂದು ಆಸ್ತಿಯನ್ನು ಸಮುದಾಯದ ಏಳಿಗೆಗಾಗಿ ಅದರ ಶಿಕ್ಷಣಕ್ಕಾಗಿ ಸಮುದಾಯದ ಅಭಿವೃದ್ಧಿಗಾಗಿ ಉಪಯೋಗಿಸುವುದು ಒಂದು ಆಸ್ತಿಯಾಗಿದೆ ಈ ಯಾವುದೇ ಸರ್ಕಾರ ಇದು ಒಂದು ಯಾವುದೇ ಸರ್ಕಾರ ನೀಡಿ ನೀಡಿರುವ ಭಿಕ್ಷೆ ಅಲ್ಲ ಇದು ನಮ್ಮ ಹಿರಿಯರು ದಾನ ದಾನ ಮಾಡಿರುವ ಸರ್ಕಾರ ಇದರ ಇದರ ವಿರುದ್ಧ ತಂದಂತಹ ಕರ್ನಾಟಕ ತೆಲಂಗಾಣ ಆಂಧ್ರ ಪ್ರದೇಶ ನಾಲ್ಕು ರಾಜ್ಯಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಎಕರೆ ಹಿಂದೂಗಳ ಜಮೀನು ಇರುತ್ತದೆ ನಾ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ ಮಾನ್ಯರೇ ಇವತ್ತು ಮುಸ್ಲಿಮರು ಒಕ್ಕಫ್ ಹೋದರೆ ನಾಳೆ ನಿಮ್ಮ ಜಾಗಿಯೇ ಅವರಿಗೆ ಹೋಗುತ್ತದೆ ಯಾಕಂದರೆ ಅವರಿಗೆ ಬೇಕಾಗಿದ್ದು ಈ ದೇಶ ಸಂಪತ್ತು ಬೇಕು ಅವರಿಗೆ ಬಾಂಬೆದಲ್ಲಿ ಇರುವಂತಹ ಅಂಬಾನಿ ಕಟ್ಟಿರುವಂತಹ ಒಂದು ಮನೆ ಒಂದು ಸಾವಿರದ ಐದುನೂರು ಕೋಟಿ ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ಬೆಲೆ ಬರುವಂತಹ ಮನೆ ಅಂಬಾನಿ ಕಟ್ಟಿದ ಮನೆ ಅದು ವಕಫ್ ಜಾಗೆ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಅರ್ಧ ಜಾಗೆ ವಕಫ್ ಜಾಗೆ ಅವರು ಹೇಳುತ್ತಾರೆ ಇವತ್ತು ಇವರೆಲ್ಲದೂ ನಮ್ಮದು ಅಂತ ಹೇಳುತ್ತಾರೆ ನಾಳೆ ಬಂದು ಪಾರ್ಲಿಮೆಂಟ್ ನಮ್ಮದು ಅಂತ ಅನ್ನುತ್ತಾರೆ ಅನ್ನುತ್ತೇವೆ ಯಾಕೆ ನಮ್ಮ ತಾತ ಮುತ್ತ ಅದನ್ನು ಅವರು ಕೊಟ್ಟಂತಹ ಜಾಗೆ ಅದರಲ್ಲಿ ನೀವು ಅತಿಕ್ರಮಣವಾಗಿ ಕಟ್ಟಿದ್ದೀರಿ ನಮಗೆ ಕೇಳದೆ ಅತಿಕ್ರಮಣ ಮಾಡಿದ್ದೀರಿ ಅದು ಸಂವಿಧಾನ ವೃತ್ತ ಅನ್ನುವಂಥ ಮಾತನ್ನ ಈ ದೇಶದ ನಲವತ್ತು ಕೋಟಿ ಮುಸ್ಲಿಮರು ಹೇಳುತ್ತಾರೆ ಆ ಕೇಳಿಗಳೇ ಇದು ಒಂದು ಮುಕ್ತಾಯ ಆಯಿತು ಈ ದೇಶದ ರೈಲ್ವೆಗಳು ಮೋದಿ ಸರ್ಕಾರ ಐವತ್ತು ವರ್ಷಕ್ಕೆ ಮಾರಾಟ ಮಾಡ್ತು ಈ ದೇಶದ ವಿಮಾನ ನಿಲ್ದಾಣಗಳು ಮೋದಿ ಸರ್ಕಾರ ಐವತ್ತು ವರ್ಷಕ್ಕೆ ಮಾರಾಟ ಮಾಡ್ತು ಈ ದೇಶದ ಬಿ ಎಸ್ ಎನ್ ಎಲ್ಲ ಐವತ್ತು ವರ್ಷಕ್ಕೆ ಮೋದಿ ಸರ್ಕಾರ ಮಾರಾಟ ಮಾಡ್ತು ಈಗ ಅವರಿಗೆ ಮಾರಲಿಕ್ಕೆ ಜಾಗ ಇಲ್ಲ ಮಾರಾಟ ಮಾಡಲಿಕ್ಕೆ ಜಾಗ ಇಲ್ಲ ಈಗ ಅವರಿಗೆ ಅವರು ಕಣ್ಣಿಗೆ ಕಾಣುತ್ತಿರುವುದು ಯಾವುದು ವಕಾಫ್ ಜಾಗೆ ಮಾತ್ರ ವಕಫ್ ಆಫ್ ಜಾಗೆಯನ್ನು ಹೇಗೆ ಮಾರಬೇಕು ನಾನು ತಾಲೂಕು ದಂಡಾಧಿಕಾರಿ ಕೇಳ್ತಾ ಇದ್ದೀನಿ ಈ ಹುನಗನ್ ತಾಲೂಕಿನ ಮಹಿಳೆಯರಿಗೆ ಸೇವೆ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಮಾಡುತ್ತಾರೆ ನಾನು ಶಾ ಅವರಿಗೆ ಹೇಳ್ತಾನೆ ಕಬರಸ್ಥಾನದಲ್ಲಿ ಬರುವಂತ ಉತ್ಪನ್ನ ಹೆಣಗಳು ಹೋಗಲಿಕ್ಕೆ ರೊಕ್ಕ ಬರ್ತಾ ಬರ್ತರುತ್ತ ಇಲ್ಲ ದರ್ಗ ದುಡ್ಡು ಬರುತ್ತ ಇಲ್ಲ ದುಡ್ಡು ಎಲ್ಲಿ ಬರುತ್ತೆ ಬರುವುದಿಲ್ಲ ಆದರೆ ಮತ್ತೆ ಹೇಳ್ತಾರೆ ಇವರು ಜಾಗಿಗಳನ್ನು ಮಾರಾಟ ಮಾಡಿ ತಿಂದಿದ್ದಾರೆ ಎಷ್ಟು ಜನ ದಲಿತರು ಎಷ್ಟು ಜನ ಆದಿವಾಸಿಗಳು ಎಷ್ಟು ಜನ ನಿರ್ಗತಿಕರು ಕಲ್ಟಿವೇಶನ್ ಮಾಡಿದರು ಇದೇ ತಾಲೂಕು ದಂಡಾಧಿಕಾರಿಗಳು ಲ್ಯಾಂಡ್ ಟ್ರಿಮದಲ್ಲಿ ಅವರಿಗೆ ಅದನ್ನು ಗ್ರ್ಯಾಂಟ್ ಮಾಡಿ ಕೊಟ್ಟರು ಏನು ಮುಸ್ಲಿಮರು ಮಾಡಿದ್ರು ಜಾಗೆಯನ್ನು ಇಲ್ಲ ಇಂಥ ಸುಳ್ಳುಗಳನ್ನು ಹೇಳಿ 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 ಈ ದೇಶದ ಹಿಂದೂ ಮುಸ್ಲಿಂ ಭಾವನವರ ಪ್ರೀತಿ ಸ್ವಾಹವನ್ನು ಕೆಡಿಸ್ತಾ ಇದ್ದಾರೆ ಡಿ ಎಸ್ ಪಿ ಪಿ ಸಿಪಿಐ ಸಾಬ್ರೆ ತಮ್ಮೆಲ್ಲರಿಗೂ ಇಡೀ ಮುಸ್ಲಿಂ ಸಮಾಜದ ಪರವಾಗಿ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸನ್ಮಾನ್ಯ ಗುರು ಹಿರಿಯರ ಮಿತ್ರರೇ ಮುಸ್ಲಿಮರಲ್ಲದೆ ಮುಸ್ಲಿಮೇತರರು ಸನಾತನ ಧರ್ಮದವರು ಕ್ರಿಶ್ಚಿಯನ್ರು ಸಿಖ್ಖರು ಈ ಸಭೆಯಲ್ಲಿ ಇರಬಹುದು ನಾನು ಈ ಸಭೆಯಲ್ಲಿ ಇರುವಂತ ನಮ್ಮ ಮಹಿಳಾ ತಾಯಂದಿರಿಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ತಾಯಂದಿರೆ ಮಕ್ಕಳೇ ಈ ದೇಶಕ್ಕೆ ಸ್ವತಂತ್ರ ಹೇಗೆ ಬಂತು ವಾಕ್ಫಿ ಎಂದರೇನು ವಾಕ್ಫಿ ಯಾವಾಗ ಬಂತು ಇದರ ಪರಿವೆ ನಮಗೇ ಗೊತ್ತಿಲ್ಲ ವಾಕ್ಫಿ ಎಂದರೇನು ನಮಗೇ ಗೊತ್ತಿಲ್ಲ ಕೇಳಿ ಹೇರೆ ನಿಮಗೆ ಕೆಲವೊಂದು ವಿಷಯಗಳನ್ನು ಸವಿಸ್ತಾರವಾಗಿ ಬಯಸ್ತಾ ಇದ್ದೇನೆ ಸವಿಸ್ತಾರವಾಗಿ ವಕ್ಫ್ ಕಾನೂನು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಬ್ರಿಟಿಷ್ ಕಾಲದಿಂದ ಬಂದಂಥ ವಕ್ಫ್ ಕಾನೂನು ವಕ್ಫ್ ಎಂದರೆ ಅದು ಅರಬ್ಬಿ ಪದ ವಕ್ಫ್ ಎಂದರೆ ತನ್ನತಕ್ಕೆ ತಾನು ತ್ಯಾಗ ಮಾಡುವುದು ತನ್ನಟ್ಟಕ್ಕೆ ತಾನು ಅಲ್ಲಾನಿಗೆ ಹೆಸರಿನಲ್ಲಿ ಬಿಟ್ಟುಕೊಡುವುದು ಅದರಿಂದ ಬರುವಂಥ ಆದಾಯ ಬಡವರಿಗೆ ನಿರ್ಗತಿಗರಿಗೆ ಮಹಿಳೆಯರಿಗೆ ಅದರ ಆದಾಯ ಹಂಚುವುದು ಇದು ಒಂದನೇದ್ದು ವಕ್ಫ್ ಎಂದರೇನು ಕಾನೂನಿನಲ್ಲಿ ಕೇಂದ್ರ ಸರ್ಕಾರ ಮಾಡುವಂತಹ ಮೂರು ಬಹುದೊಡ್ಡ ಬದಲಾವಣೆಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ ಮಾನ್ಯ ತಾಲೂಕು ದಂಡಾಧಿಕಾರಿ ಗಮನವನ್ನು ಹೇಳ್ತಾ ಇದ್ದೇನೆ ಕೇಂದ್ರ ಸರ್ಕಾರ ಹೇಳುತ್ತದೆ ನ್ಯಾಯವನ್ನ ಜಿಲ್ಲಾಧಿಕಾರಿ ಅದನ್ನ ಜಸ್ಟಿಫಿಕೇಶನ್ ಮಾಡುತ್ತಾರೆ ಅಂತ ಕಾನೂನು ಮಾಡಿದೆ ಈ ದೇಶದ ನಲವತ್ತು ಕೋಟಿ ಮುಸ್ಲಿಮರು ನಾವು ಹೇಳುತ್ತೇವೆ ಜಿಲ್ಲಾಧಿಕಾರಿ ಸರ್ಕಾರಿ ಅಧಿಕಾರಿ ಜಿಲ್ಲಾಧಿಕಾರಿ ಸರ್ಕಾರ ಪರವಾಗಿ ಆದೇಶ ಮಾಡುತ್ತಾರೆ ಅದನ್ನು ನಾವು ಒಪ್ಪುವುದಿಲ್ಲ ಜಿಲ್ಲಾಧಿಕಾರಿ ಆದೇಶವನ್ನು ನಾವು ಒಪ್ಪುವುದಿಲ್ಲ ಯಾಕೆ ಈ ದೇಶದಲ್ಲಿ ಇರುವಂತ ಹಿಂದೂ ಎಂಡೋನ್ಮೆಂಟ್ ಲಾ ಸಿಖ್ ಎಂಡೋನ್ಮೆಂಟ್ ಲಾ ಇಸಾಯಿ ಎಂಡೋನ್ಮೆಂಟ್ ಲಾ ಮುಸ್ಲಿಂ ಪರ್ಸನಲ್ ಲಾ ಎಲ್ಲ ಜಾತಿ ಜನಾಂಗ ಧರ್ಮದ ಗಳಿಗೂ ಸಹಿತ ಒಂದು ಟ್ರಿಂಬಲ್ ನೇಮಕ ಮಾಡಲಾಗಿದೆ ನಮ್ಮ ನ್ಯಾಯಾಲಯ ಟಿಮ್ನಲ್ ಆಗಿರಬಹುದು ಟ್ರಿಮ್ನಲ್ನಲ್ಲೇ ಆಗಬೇಕು ಮೋದಿ ಮತ್ತು ಶಾ ಅವರು ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಹೇಳುತ್ತಾರೆ ಈ ದೇಶದ ವಕಫ್ ಕಾನೂನು ಸಂವಿಧಾನಕ್ಕಿಂತಲೂ ಮಿಗಿಲಾಗಿದೆ ಈ ದೇಶದ ಮುಸ್ಲಿಮರು ಯಾವ ಜಾಗೆಯಲ್ಲಿ ಬಟ್ಟು ಇಡುತ್ತಾರೋ ಅದು ವಕಫ್ ಜಾಗೆ ಅನ್ನುವಂತಹ ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ದಾರೆ

ಯಾರು ಉಪಯೋಗಿಸುತ್ತಾರೋ ಅದು ಜಾಗೆ ವಕಫದ್ದು ಯಾವ ಹೊಲದಲ್ಲಿ ಗೋಳಿಗಳಿವೆಯೋ ಅದು ವಕಫ್ ಜಾಗೆ ಯಾವ ಊರಲ್ಲಿ ದರ್ಗಾಗಳಿವೆಯೋ ಅದು ವಕಫ್ ಜಾಗೆ ಯಾವ ಊರಲ್ಲಿ ಮದರ್ಸಗಳಿವೆಯೋ ಅದು ವಕಫ್ ಜಾಗೆ ಯಾವ ಜಾಗೆಯನ್ನು ಮುಸ್ಲಿಮರು ಉಪಯೋಗ ಮಾಡಿಕೊಳ್ಳುತ್ತಾರೋ ಅದು ವಕಫ್ ಜಾಗೆ ಯೂಜರ್ ವಕ್ ಅನ್ನುವಂಥ ಕಾನೂನನ್ನು ಕೇಂದ್ರ ಸರ್ಕಾರ ತೆಗೆದಾಯಿತು ಇದು ಬಹುದೊಡ್ಡ ಬಹುದೊಡ್ಡ ತೊಂದರೆ ಹೇಳಿ ಹೇಳಿ ಕುದುಂಬಿನಾರು ಯಾರ್ದು ಚಾರ್ಮೀನಾರ್ ಯಾರ್ದು ಮಹಲ್ ಯಾರ್ದು ದಿಲ್ಲಿ ಜಾಮಿಯ ಮಸೀದಿ ಯಾರ್ದು ಬಿಜಾಪುರ್ ಜಾಮಿಯ ಮಸೀದ್ ಯಾರ್ದು ಸುಮಾರು ಈ ದೇಶವನ್ನು ಆಳಿದಂಥ ಮೊಘಲರು ಆರು ನೂರ ಎಪ್ಪತ್ತೇಳು ವರ್ಷಗಳ ಕಾಲ ಆಳದಂತಹ ಮೊಘಲರು ಮುಸ್ಲಿಂ ಮೊಘಲರು ಕಟ್ಟಿದಂಥ ಆಸ್ತಿಗಳು ಇಂದುವರೆಗೂ ನಿಂತು ಸಾಕ್ಷಿ ವಹಿಸ್ತಾ ಇದೆ ಇದು ಮುಸ್ಲಿಮರ ಸಂಕೇತ ಮುಸ್ಲಿಮರ ಸಂಕೇತ ಆಯ್ತು ಅಮಿತ್ ಶಾ ಪಾರ್ಲಿಮೆಂಟ್ ಅಲ್ಲಿ ಸುಳ್ಳು ಹೇಳುತ್ತಾರೆ ಈ ದೇಶದಲ್ಲಿ ಒಂಬತ್ತು ಲಕ್ಷ ಐದು ನೂರು ಎಕರೆ ಜಾಗ ಇದೆ ಅದರ ಸೈಯದ್ ಶಾ ಮುಾದ್ರಿ ಖಾದ್ರಿ ದರ್ಗಾವನ್ನು ನಾವು ನೋಡುತ್ತೇವೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಖುರ್ಸೀನ್ ಎನ್ನುವಂತಹ ಸೈಯದ್ ಆರಿಫಲ್ ಖಾದ್ರಿ ಅವರು ಅವರು ಅದನ್ನು ವರ್ತು ಮಾಡಿದರು ಮಾಡಿ ಮಾಡಿರಿ ಅಲ್ಲಲ್ಲ ಔಲಾದ್ ಮಾಡಿದರು ಇವತ್ತಿವರು ಅಲ್ಲಲ್ಲ ಔಲಾದ್ ಕಾನೂನನ್ನ ತೆಗೆದ್ರು ಆ ಕಾನೂನನ್ನ ಜಾರಿಗೆ ಬಂದರೆ ದರ್ಗಾ ನಮ್ಮಲ್ಲಿ ಉಳಿಯೋದಿಲ್ಲ ಗೆಳೆಯರೆ ನಮ್ಮ ಮಸ್ಜಿದ್ಗಳು ಯೂಟ್ಯೂಬ್ ಮಸ್ಜಿದ್ಗಳು ಉಳಿಯೋದಿಲ್ಲ ಗೆಳೆಯರೆ ನಾವು ನೀವು ಫೇಸ್ಬುಕ್ ನೋಡ್ತಾ ಇದ್ದೇವೆ ಇವತ್ತು ನಾವು ನೋಡ್ತಾ ಇದ್ವಿ ಉತ್ತರ ಪ್ರದೇಶದಲ್ಲಿ ಮದರ್ಸವನ್ನ ಕೆಡುವುದು ಮಸ್ಜಿದ ನೋಡ್ತಾ ಇದ್ದೇವೆ ಇರಲಿ ಅಲ್ಹಮ್ದು ಇಲ್ಲ ಇಲ್ಲ ನಾವು ಅಲ್ಲ ಮೇಲಿನಲ್ಲಿ ವಿಶ್ವಾಸ ಇಟ್ಟವರು ಅಲ್ಲಾನ ಆಜ್ಞೆ ಇಲ್ಲದೆ ಗಿಡದ ಒಂದು ಎಲೆಯು ಕೂಡ ಕೆಳಗೆ ಬಿಡುವುದಿಲ್ಲ ಅನ್ನುವಂಥ ಮುಸ್ಲಿಮರು ನಾವು ಎಷ್ಟು ಸಾಧ್ಯವಿಲ್ಲ ಸಹಕರಿಸುತ್ತೇವೆ ಎಷ್ಟು ಸಾಧ್ಯವಿದೆ ಸಹನೆಯಿಂದ ಶಾಂತಿಯಿಂದ ಹೋಗುತ್ತೇವೆ ಮಿಕ್ಕಿದ್ದು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ನಾನು ಯುವಕರಿಗೆ ಕೆರೆ ಕೊಡ್ತಾ ಇದ್ದೀನಿ ಬನ್ನಿ ಯುವಕರೇ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಸಂವಿಧಾನ ಎಲ್ಲಿವರೆಗಿದೆಯೋ ಅಲ್ಲಿವರೆಗೂ ನಮಗೆ ಗೌರವ ಸಂವಿಧಾನ ಎಲ್ಲಿವರೆಗಿದೆಯೋ ಅಲ್ಲಿಗೆ ನಮಗೆ ಹಕ್ಕು ಹದಿನಾರು ಯಾಚಿಕೆಗಳು ಟೀಟ್ ಪಟೇಷನ್ಗಳು ನ್ಯಾಯಾಲಯದಲ್ಲಿ ಇದೆ ನಾಳೆ ನ್ಯಾಯಾಲಯ ವಿಚಾರಣೆ ಇದೆ ವಿಚಾರಣೆ ಆಗಲಿಕ್ಕಿಲ್ಲ ಯಾಕೆಂದರೆ ಮೋದಿಯವರು ಸರ್ಕಾರದ ಪರವಾಗಿ ಅಟಾರ್ನಿ ಆಫ್ ಜನರಲ್ ಕೆವೇಟ್ ಹಾಕಿದ್ದಾರೆ ನಾಳೆ ಕೆವೇಟ್ ವಿಚಾರಣೆ ಆಗುತ್ತದೆ ಅದರ ಜೊತೆಗೆ ನಮ್ಮದು ನಾಳೆ ಅಷ್ಟೇ ಅಗತ್ಯ ಬಿಡ್ತು ಗೊತ್ತಿಲ್ಲ ಇನ್ಶಾ ಅಲ್ಲ ನೂರಕ್ಕೆ ನೂರಷ್ಟು ಇನ್ಶಾ ಅಲ್ಲ ಹೋಗಿರೋ ಹೇಗ ಆಪ್ ತಮ್ಮ ಧುವಾಕರಂಗೆ ಇನ್ಶಾ ಅಲ್ಲ ಲೇನಾ ತವಾಬಿಲೇನ ಫಿಕ್ಸ್ ಎಂದು ನನ್ನ ತಾಯಿ ಹೊಟ್ಟೆಯಲ್ಲಿ ಬಿಂದುವನ್ನು ಬಿಟ್ಟಿದ್ದೇನೋ ಅಂದೇ ನಿನ್ನ ಮರಣ ಬರೆದಿದ್ದೇನೆ ಇದರ ಮೇಲೆ ಜಗತ್ತಿನ ನಲ್ವತ್ತು ಕೋಟಿ ಮುಸ್ಲಿಮರು ವಿಶ್ವಾಸ ಎಕ್ಸ್ಡೆಂಟ್ ಆಗಿಸಾ ಇದೀನೋ ವಿಷಾದ ಉಂಡ್ಸಾಯ್ತಿನೋ ಜಗಳಾಡ್ಸಾ ಇದ್ದೀನೋ ಯುದ್ಧ ತೋರಿಸ್ತೀನೋ ಗೊತ್ತಿಲ್ಲ ದವಾಖಾನೆ ಸಾಯ್ತು ಎಲ್ಲಿ ಸಾಯ್ತು ಗೊತ್ತಿಲ್ಲ ಆದರೆ ಅಲ್ಲ ಅನ್ನೋ ಒಂದು ದಿನ ನಿರ್ಣಯವಾಗಿದೆ ನೀನು ಸಾಯುತ್ತಿ ನೀನು ಹುಟ್ಟಿದ್ದೇ ಸಾಯ್ಲಿಕ್ಕೆ ಇದರ ಮೇಲೆ ನಂಬಿಕೆ ಇದೆಯಲ್ಲ ಸಂತೋಷ ನಾವು ಯಾವ ಮನಸ್ಸನ್ನು ನೋಯಿಸಬಾರದು ಯಾವ ಮನಸ್ಸನ್ನು ನೋಯಿಸಬಾರದು ಯಾರಿಗೂ ನೋವುಂಟು ಮಾಡಬಾರದು ಯಾರ್ದು ನುಕ್ಸಾನ್ ಮಾಡಬಾರದು ಇದು ನಮ್ಮ ಆದ್ಯ ಕರ್ತವ್ಯ ಅದರ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲೇಹ ಸಲ್ಲಮರ ನಾವು ಗುಲಾಮರು ಅವರು ಆಧರಿಸಿದಂತೆ ನಡೆಯುವವರು ತಮ್ಮೆಲ್ಲರ ಪರವಾಗಿ ಈ ಮನವಿ ಪತ್ರವನ್ನು ಓದಿ ಮಾನ್ಯ ತಾಲೂಕು ಖಂಡಾಧಿಕಾರಿಗಳಿಗೆ ಕೊಡ್ತಾ ಇದ್ದೇನೆ ಶಾಂತದಿಂದ ನೋಡಿ ಈಗಾಗಲೇ ವೆಸ್ಟ್ ಬೆಂಗಾಲದಲ್ಲಿ ನಿನ್ನೆ ಸುಮಾರು ಮೂರು ಜನ ಸಹೀದಾಗಿದ್ದಾರೆ ಶಹೀದಾಗಿದ್ದಾರೆ ಅಲ್ಲಾನವರಿಗೆ ಸ್ವರ್ಗದಲ್ಲಿ ಉನ್ನತ ಸ್ಥಾನವನ್ನು ಪಡೆ ನಾವು ಶಾಂತಿ ಪ್ರಿಯರು ಹಜರತ್ ಮೊಹಮ್ಮದ್ ಮುಸ್ತಫಾ ಸುಲಾ ಸಲೀಮರ್ ಗುಲಾಮರು ನಾವು ಯಾರಿಗೂ ನೋವುಂಟು ಮಾಡುವುದಿಲ್ಲ ಮಾಡುವುದಿಲ್ಲ ಆದರೆ ಏನು ಮಾಡಲಿಕ್ಕೆ ಸಾಧ್ಯ ನಕಾಬ್ ಮೇಲೆ ನಮ್ಮನ್ನು ಹೇಳಾಯಿಸಲಾಯಿತು ಹಲಾಲ್ ಮೇಲೆ ನಮ್ಮನ್ನು ಹೇಳಾಯಿಸಲಾಯಿತು ಬಾಬರಿ ಮಸೀದಿಯ ನೋವು ಬೇರೆ ನಮ್ಮ ಹಿರಿಯರು ನಮ್ಮ ಉಲ್ಮಾ ದಿರೋರು ಸಬರಕರು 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 ಮುಸ್ಲಿಂ ಪರ್ಸ್ನಲ್ ಲಾ ಬೋರ್ಡಿನ ಆದೇಶವೇ ನಮಗೆ ಶಿರಿದಕ್ಷೆ ಮಾನ್ನ ತಹಶೀಲ್ದಾರ್ ಸಾಬಯಸ್ತಾ ಇದ್ದೇನೆ ಮೊನ್ನೆ ಅಚ್ಚ ಶುಕ್ರವಾರ ನಾವು ಪಟ್ಟಿಯನ್ನು ಕಟ್ಟಿಕೊಂಡು ನಮ್ಮ ಹಾಜಿಯನ್ನು ತದನಂತರ ಮಸ್ಜಿದ್ಗಳ ಮುಂದೆ ಹೋಲ ಶುಕ್ರವಾರ ಬೋರ್ಡ್ ಹಿಡಿದು ಘೋಷಣೆಗಳನ್ನು ಕುದ್ದಿ ಇದು ಮೂರನೇದು ಒಟ್ಟು ಹನ್ನೊಂದು ಕ್ಷೇತ್ರಗಳಲ್ಲಿ ಹೋರಾಟ ನಮ್ಮ ನಡೀತಾ ಇದೆ ಇದು ಇಲ್ಕಲ್ಲಿನ ನಿರ್ಣಯವಲ್ಲ ಇದು ದೇಶದ ಮುಸ್ಲಿಂ ಪರ್ಸ್ನಲ್ ಲಾ ಬೋರ್ಡಿನ ನಿರ್ಣಯ ಎಲ್ಲ ಜನರು ಇದ್ದಾರೆ ಅದರ ಪ್ರಕಾರ ಎಲ್ಲರ ಪರವಾನಗಿ ಪಡೆದು ಈ ಮನವಿ ಪತ್ರವನ್ನು ಮನೆ ತಹಸೀಲ್ದಾರ್ ಅವರಿಗೆ ಒಪ್ಪಿಸ್ತಾ ಇದ್ದೇನೆ ಮನವಿ ಪತ್ರ ತಾಲೂಕು ದಂಡಾಧಿಕಾರಿಗಳು ಇಲ್ಕಲ್ ಇವರಿಗೆ ಇಂದು ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಸರ್ಕಾರ ಪಾಕ್ಸ್ ಕಾನೂನು ತಿದ್ದುಪಡಿ ಮಾಡಿರುವುದನ್ನು ಇಲ್ಕಲ್ ಹಾಗೂ ಹುನಗುಂ ತಾಲೂಕು ಮುಸ್ಲಿಂ ಜನಾಂಗ ವಿರೋಧಿಸುತ್ತದೆ ವಿರೋಧಿಸುತ್ತಾ ವಿರೋಧಿಸುತ್ತದೆ ಕೇಂದ್ರ ಸರ್ಕಾರ ಈ ಕೂಡಲೇ ಒತ್ತು ತಿದ್ದುಪಡಿ ಕಾನೂನು ಹಿಂಪಡೆಯಬೇಕೆಂದು ಒತ್ತಾಯಿಸುತ್ತೇನೆ ಒತ್ತಾಯಿಸುತ್ತೇವೆ ನಮ್ಮ ಬೇಡಿಕೆ ಈಡೇರಿಸದಿದ್ದಲ್ಲಿ ನಮ್ಮ ಹೋರಾಟ ನಿಲ್ಲದು ಈ ದೇಶದ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕೈಗೊಂಡ ನಿರ್ಣಯದಂತೆ ನಮ್ಮ ಹೋರಾಟ ನಡೆಯುವುದು ಈ ಮನವಿ ಪತ್ರವನ್ನು ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೂ ಮತ್ತು ರಾಷ್ಟ್ರಪತಿಗಳಿಗೂ ಕಲಿಸಲು ಕೋರಲಾಗಿದೆ ಧನ್ಯವಾದಗಳು ನಮಸ್ಕಾರಗಳು ಇಂದು ನಗರದಲ್ಲಿ ಕೇಂದ್ರ ಸರ್ಕಾರದ ವಕ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಕಾಯ್ದೆಯನ್ನು ಹಿಂಪಡೆಯುವ ಕುರಿತಂತೆ ನಗರದ ಪ್ರಮುಖ ಬೀದಿಗಳ ಮುಖಾಂತರ ಇವತ್ತು ನಮ್ಮ ಕಚೇರಿಗೆ ಬಂದು ಈ ಮನವಿ ಪತ್ರವನ್ನು ಸಲ್ಲಿಸಿದಿರಿ ಮತ್ತು ಈ ಒಂದು ಬೃಹತ್ ರ್ಯಾಲಿಯಲ್ಲಿ ಎಲ್ಲ ಗ ನಗರದ ಸಮಾಜದ ಹಿರಿಯ ಬಾಂಧವರಿದ್ದರೆ ಸೋದರವರಿದ್ದರೆ ಪತ್ರಿಕಾ ಮಾಧ್ಯಮದವರಿದ್ದರೆ ಮತ್ತು ನಮ್ಮ ಸಹೋದರರಿದ್ದೀರಿ ಎಲ್ಲರೂ ಶಾಂತಿಯುತವಾಗಿ ಕಚೇರಿಗೆ ಬಂದು ಮನವಿ ಕೊಟ್ಟಿದ್ದೀರಿ ಈ ಮನವಿಯನ್ನು ನಾನು ಸ್ವೀಕರಿಸಿದ್ದೀನಿ ಈ ಮನವಿಯಲ್ಲಿ ವಿಷಯದ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ರಾಜ್ಯಪಾಲರು ಗೌರವಾನ್ವಿತ ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡಲಾಗುವುದು ಈ ಒಂದು ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಿಯುತವಾಗಿ ಈ ರ್ಯಾಲಿ ನಡೆಸೋದಕ್ಕಾಗಿ ತಮಗೆಲ್ಲರಿಗೂ ತಾಲೂಕು ಆಡಳಿತ ಪರವಾಗಿಪೂರ್ಕ ಧನ್ಯವಾದಗಳು ತಿಳಿಸ್ತೀವಿ